ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಲ್ಲಭ ಮತ್ತು ಅಮೂಲ್ಯ ತೋರಣ ಕಟ್ಟುವಾಗ ಬಳ್ಳಿ ತುಂಡಾಗಿ ಅಮೂಲ್ಯ ಕೆಳಗಡೆ ಬೀಳ್ತಾಳೆ. ಆಗ ವಲ್ಲಭ ಜೋರಾಗಿ ನಗ್ತಾನೆ. ಏ ಯಾಕೋ ನಗ್ತಿದ್ಯಾ ಅಂತಾಳೆ ಅಮೂಲ್ಯ. ನನ್ನ ಬಾಯಿ, ನನ್ನ ಮನೆ, ನನ್ನ ಹಲ್ಲು, ನನ್ನ ಇಷ್ಟ, ಏನೀಗ ಅಂತಾನೆ ವಲ್ಲಭ. ನಾನು ಬಿದ್ದೆ ಅಂತ ತಾನೇ ನೀನು ನಗ್ತಾ ಇರೋದು ರಾಕ್ಷಸ ಅಂತಾಳೆ ಅಮೂಲ್ಯ. ರಾಕ್ಷಸ ನಾನಲ್ಲ ಕಣೆ, ನೀನು ರಾಕ್ಷಸಿ. ಫಸ್ಟ್ ಆಫ್ ಆಲ್ ನೀನು ಮನುಷ್ಯ ಕುಲಕ್ಕೆ ಸೇರಿದವಳಲ್ಲ, ಅದು ಯಾವುದೋ ಹಿಂದಿ ಫಿಲ್ಮಲ್ಲಿ ಜಾದು ಅಂತ ಬರುತ್ತಲ್ಲ, ನೀನು ನೋಡಿದರೆ ಅದೇ ನೆನಪಾಗುತ್ತೆ ಅಂತಾನೆ ವಲ್ಲಭ. ಆಗ ಅಮೂಲ್ಯನೂ ಹಾಗೆ ಹೇಳ್ತಾಳೆ. ತೋರಣ ಕಟ್ಟೋಕ್ಕೂ ಬರಲ್ಲ ಬಿಡೆ ಅಂತ ಎಳಿತಾನೆ ವಲ್ಲಭ. ನಾನು ಕೊಡಲ್ಲ ಅಂತ ಅಮೂಲ್ಯ ಹೇಳ್ತಾಳೆ. ಬಿಡೆ ಅಂತ ವಲ್ಲಭ, ಕೊಡು ಅಂತ ಅಮೂಲ್ಯ. ಜಗಳ ಮಾಡ್ತಾ ಇರುವಾಗ ಸುಂದರ ಬಂದು ಸ್ಟಾಪ್ it, ಏನಿಬ್ರು ಹೀಗೆ ಜಗಳ ಆಡ್ತಿದ್ದೀರಾ ಅಂತಾನೆ. ನೋಡು ಮಾಮ, ನನಗೆ ತೋರಣ ಕಟ್ಟೋಕ್ಕೆ ಬರಲ್ಲ ಅಂತ ಇದ್ದಾನೆ ಅಂತಾಳೆ ಅಮೂಲ್ಯ. ತೋರಣ ಕಟ್ಟೋದ್ರಲ್ಲಿ ಲೈಫಲ್ಲಿ ಏನೂ ಬರಲ್ಲ, ವೇಸ್ಟ್ ಬಾಡಿ ಇವಳು, ಇವಳಿಗೆ ಊಮಾ ಹೇ ಬಿಟ್ಟರೆ ಏನೂ ಗೊತ್ತಿಲ್ಲ ಅಂತಾನೆ ವಲ್ಲಭ. ಊಮಾ ಹೇನಾ ಏನೋ ಹಂಗಂದ್ರೆ ಅಂತಾಳೆ ಅಮೂಲ್ಯ. ಹೂ ಅಂದರೆ ಊಟ ಮಾಡೋದು, ಮಾ ಅಂದರೆ ಮಲಗೋದು, ಹೇ ಅಂದರೆ ಅಂತ ವಲ್ಲಭ ಹೇಳುವಾಗ ನಾನು ಹೇಳ್ತೀನಿ ಅಂತ ಸುಂದರ ಹೆಂಡತಿ ಆದವಳಿಗೆ ಗಂಡನ ಹೇಗೆ ಖುಷಿ ಖುಷಿಯಾಗಿ ಇಟ್ಕೊಳ್ಳೋದು ಅಂತ ಹೇಳೋಕೆ ಬರ್ತಿದ್ದಾನೆ ಅಂತಾನೆ. ಆಗ ಮತ್ತೆ ಜಗಳ ಶುರು ಮಾಡ್ತಾರೆ ಇಬ್ಬರು. ಚುಪ್, ನೀವಿಬ್ಬರು ತೋರಣ ಕಟ್ಟೋದು ಬೇಡ, ನಾನು ಕಟ್ತೀನಿ, ಒಳಗೆ ಹೋಗಿ ಅಂತಾನೆ ಸುಂದರ. ಇಬ್ಬರು ಒಳಗೆ ಹೋಗ್ತಾರೆ. ಈಚೆ ಅಜ್ಜಿ, ಏ ಕಲಾ ಎಲ್ಲಿದೆಯಾ, ಬಾರೆ ಇಲ್ಲಿ ಅಂತಾರೆ. ಅತ್ತೆ ಕಾಫಿ ಏನಾದರೂ ಕೊಡ್ಲಾ ಅಂತಾರೆ ಕಲಾವತಿ. ಅದೆಲ್ಲ ಬೇಡ ಬಾ, ನಿನಗೊಂದು ತೋರಿಸ್ತೀನಿ ಅಂತಾರೆ ಅಜ್ಜಿ. ಏನು ಅಂತಾರೆ ಕಲಾವತಿ. ನಿನ್ನ ಮಗಳು ಅಳಿಯ ಇಬ್ಬರು ಒಟ್ಟಿಗೆ ತೋರಣ ಕಟ್ತಿದ್ದಾರೆ ಕಣೆಯೇ, ಎಷ್ಟು ಅನ್ಯೋನ್ಯವಾಗಿ ಕೆಲಸ ಹಂಚ್ಕೊಂಡು ಮಾಡ್ತಿದ್ದಾರೆ ಗೊತ್ತಾ, ಮುದ್ದಾ ಜೋಡಿ ಕಲಾ ಅವರದ್ದು, ನನಗಂತೂ ನೋಡಿ ಕಣ್ತುಂಬಿ ಬಂತು, ಬಾ ನೀನು ನೋಡು ಬಾ ಅಂತಾರೆ ಅಜ್ಜಿ. ಅತ್ತೆ ನನ್ನ ಹತ್ರ ಅಮೂಲ್ಯ ವಿಷಯ ಮಾತಾಡಬೇಡಿ ಅಂತಾರೆ ಕಲಾವತಿ. ಏನೇ ನೀನು ನಮ್ಮನೆ ಗಂಡಸ್ರ ಥರನೇ ಮಾತಾಡ್ತಿದ್ಯಾ, ಏನೋ ಓಡ್ ಹೋಗಿ ಮದುವೆ ಆದ್ಲು ಆಯಿತು ಹೋಯ್ತು ಅನ್ನೋದಿಲ್ವಾ, ಇಷ್ಟು ದಿನ ಸಿಟ್ಟು ಮಾಡ್ಕೊಂಡಿದ್ಯಾ, ಅವಳನ್ನು ನೋಡಿದರೆ ಸಿಟ್ಟೆಲ್ಲ ಹೊರಟೋಗುತ್ತೆ ಬಾ ಅಂತಾರೆ ಅಜ್ಜಿ. ಇಲ್ಲ ಅತ್ತೆ, ಅವಳೇನೋ ಓಡ್ ಹೋಗಿ ವಲ್ಲಭನ ಮದುವೆ ಮಾಡ್ಕೊಂಡು ಬಂದ್ಲು, ನನಗೂ ಒಂದು ಮನಸ್ಸಿದೆ ಅಲ್ವಾ, ಅದಕ್ಕೂ ನೋವಾಗತ್ತಲ್ವಾ, ಒಂದು ಮಾತು ಅಮ್ಮ ಹೀಗಿದೆ ಅಂತ ಹೇಳ್ಬೋದಾಗಿತ್ತಲ್ವಾ ಅತ್ತೆ. ನಮ್ಮ ಮನೆ ಗಂಡಸರು ಅವಳಿಗೆ ಅಷ್ಟೊಂದು ಸ್ವಾತಂತ್ರ್ಯ ಕೊಟ್ಟಿರಲಿಲ್ಲ, ಆದರೆ ನಾನು ನೀವು ಇಬ್ಬರು ಅವಳಿಗೆ ಗೆಳತಿಯರ ಥರ ಇರಲಿಲ್ವಾ, ಅಲ್ಲ ನಮ್ಮ ಹತ್ರನೂ ಒಂದು ವಿಷಯ ಹೇಳದೆ ಈ ತರಹ ಕೆಲಸ ಮಾಡಿದಳಲ್ಲ ನೋಡಿ, ಅವಳ ವಿಷಯದಲ್ಲಿ ನನ್ನ ಮನಸ್ಸು ಕರಗಲ್ಲ ಅಂತಾರೆ ಕಲಾವತಿ. ಮನಸ್ಸು ಕಲ್ಲಾದರೂ ಕರಳು ಕಲ್ಲಾಗಲ್ಲ ಕಣೆ, ಎಷ್ಟು ದಿನ ಹೀಗೆ ಇರ್ತೀಯಾ, ನಿನ್ನ ಹಾಗೆ ನಾನು ಸಿಟ್ಟು ಮಾಡ್ಕೊಂಡಿದ್ರೆ ಗಿರಿಜನ ನಾನು ಯಾವತ್ತೂ ಮರ್ತು ಬಿಡಬೇಕಾಗಿತ್ತು, ನಾನು ಹಂಗೆ ಮಾಡಿದ್ನಾ, ಅವಳು ಖುಷಿಯಾಗಿರಲಿ ಅಂತ ಬಯಸಿದ್ದೆ ಕಣೆ ಅಂತಾರೆ ಅಜ್ಜಿ. ಅತ್ತೆ ಇಷ್ಟು ದಿನ ಕದ್ದು ಮುಚ್ಚಿ ಗಿರಿಜನ ಭೇಟಿಯಾಗಿ ಕಷ್ಟ ಸುಖ ಮಾತಾಡ್ತಿದ್ವಿ, ಆದರೆ ಅಮೂಲ್ಯ ಮಾಡಿರೋ ಕೆಲಸದಿಂದ ಅವಳಿಗೆ ಹೇಗತ್ತೆ ಮುಖ ತೋರ್ಸೋಕ್ಕಾಗುತ್ತೆ, ನಾನು ಅವಳನ್ನು ಕ್ಷಮಿಸಲ್ಲ, ಅಮೂಲ್ಯ ವಿಷಯ ನನ್ನ ಹತ್ರ ಮಾತಾಡಬೇಡಿ ಅಂತ ಕಲಾವತಿ ಹೋಗ್ತಾರೆ. ಈಚೆ ಗಿರಿಜಾ ಮನೆಗೆ ಧನ್ಯ ಮತ್ತು ಅಳಿಯ ಚಿದಾನಂದ್ ಬರ್ತಾರೆ. ತೋಟದ ಅಂಜೂರ, ಸೀಬೆಹಣ್ಣು, ಸೀತಾಫಲ ಎಲ್ಲ ಇದೆ ತಗೊಳ್ಳಿ ಅಂತ ಚಿದಾನಂದ ಕೊಡ್ತಾರೆ. ಇದೆಲ್ಲ ಯಾಕಪ್ಪ ತರೋಕೆ ಹೋದ್ರಿ ಅಂತಾರೆ ಗಿರಿಜಾ. ಅಕ್ಕ ಹೇಗಿದ್ದೀರಾ, ಅಣ್ಣ ಹೇಗಿದ್ದೀರಾ ಅಂತಾಳೆ ಮೀನಾ. ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದೆಯಮ್ಮ ಅಂತಾರೆ ಚಿದಾನಂದ. ಹಾಂ ಅಣ್ಣ, ಚೆನ್ನಾಗಿದ್ದೀನಿ ಅಂತಾಳೆ ಮೀನಾ. ಹೌದು, ಮಗು ಎಲ್ಲಿ? ಮಗುನ ಯಾಕೆ ಬಿಟ್ಟು ಬಂದ್ರಿ? ಧನ್ಯ, ಯಾಕಮ್ಮ ಏನು ಮಾತಾಡ್ತಿಲ್ಲ, ಹೇಗಿದೆಯೇ ಅಂತಾರೆ ಗಿರಿಜಾ. ನಾನು ಹೇಗಿದ್ರೆ ನಿನಗೇನಮ್ಮ ಅಂತ ಅಮೂಲ್ಯನ ಸಿಟ್ಟಿಂದ ನೋಡ್ತಾಳೆ ಧನ್ಯ. ಆಗ ನಂದನ್ ಬರ್ತಾರೆ. ಅಪ್ಪ, ನಿಮ್ಮನ್ನು ಹೇಗೆ ಮಾತಾಡಿಸ್ಲಿ ಅಂತಲೇ ಗೊತ್ತಾಗ್ತಿಲ್ಲ. ಹಬ್ಬದ ದಿನ ಮನೆಗೆ ಬಂದು ಹೆತ್ತಪ್ಪನ ಚೆನ್ನಾಗಿದ್ದೀರಾ ಅಂತ ಕೇಳೋಕ್ಕೂ ಆಗ್ತಿಲ್ವಲ್ಲಪ್ಪ. ನಿಮ್ಮನ್ನು ನೋಡಿದರೆ ಅಯ್ಯೋ ಅನಿಸ್ತಿದೆ ಅಪ್ಪ. ತಮ್ಮಂದಿರು ಎಂಥ ದೊಡ್ಡ ತಪ್ಪು ಮಾಡಿದ್ದಾರೆ ನೋಡಿ ಅಂತಾಳೆ ಧನ್ಯ. ಆಗ ವಲ್ಲಭ ಬರ್ತಾನೆ. ಏ ವಲ್ಲಭ, ಅಪ್ಪ ಏನೋ ಕಡಿಮೆ ಮಾಡಿದ್ರು ನಿನಗೆ? ಸರಿಯಾದ ಟೈಮ್ ನೋಡಿ ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡ್ತಿರ್ಲಿಲ್ವಾ? ಓದು ವಯಸ್ಸಲ್ಲಿ ಇದೆಲ್ಲ ಬೇಕಿತ್ತೇನೋ ನಿನಗೆ? ನೀನು ಇವತ್ತೆಲ್ಲ ನಾಳೆ ದೊಡ್ಡ ಕಲೆಕ್ಟ್ರ್ ಆಗ್ತೀಯ ಅಂತ ಅಪ್ಪ ಫೋನ್ ಮಾಡಿದಾಗೆಲ್ಲ ಹೇಳ್ತಿದ್ರು ಗೊತ್ತಾ? ಈ ಕೇಶವನ್ ನೋಡಿದರೆ ಯಾರೋ ದಿಕ್ಕು ದೆಸೆ ಇಲ್ದವಳನ್ನು ಕಟ್ಕೊಂಡು ಬಂದಿದ್ದ. ಅಪ್ಪ ನೋವಾದರೂ ಹೋಗಲಿ ಅಂತ ಸುಮ್ಮನಾದರು. ಇವನು ಅಪ್ಪನ ಮನಸ್ಸಿನ ಮೇಲೆ ಎಳೆದಿರೋ ಬರೆನೇ ಇನ್ನೂ ಆರಿಲ್ಲ. ಅಷ್ಟರಲ್ಲಿ ಅದ್ರ ಮೇಲೆ ಖಾರದ ಪುಡಿ ಸುರಿದೇ ಸುರಿಯೋ ಕೆಲಸ ಮಾಡಿಬಿಟ್ಟಿಯಲ್ಲೋ, ಬೇರೆ ಯಾರೂ ಸಿಗಲಿಲ್ವ ನಿನಗೆ ಲವ್ ಮಾಡೋಕ್ಕೆ? ನಮ್ಮ ಶತ್ರು ಮನೆ ಹುಡುಗಿನೇ ಬೇಕಿತ್ತಾ ಅಂತಾಳೆ ಧನ್ಯ. ಧನ್ಯ, ಏನೋ ಆಗಿದ್ದಾಗೋಯ್ತು, ಇನ್ನೂ ಅದನ್ನು ಇಟ್ಕೊಂಡು ಏನು ಮಾತಾಡೋದು? ಹಬ್ಬದ ದಿನ ಬಂದಿದ್ಯಾ, ಬಾ ಅಮ್ಮ, ಎಲ್ಲ ಖುಷಿ ಖುಷಿಯಾಗಿ ಹಬ್ಬ ಮಾಡೋಣ ಅಂತಾರೆ ಗಿರಿಜಾ. ಸುಮ್ಮನೆ ರಮ ನೀನು, ಇಷ್ಟಕ್ಕೆಲ್ಲ ನೀನು ಕೊಟ್ಟಿರೋ ಸಲುಗೆನೇ ಕಾರಣ ಆಗಿರೋದು. ಅಪ್ಪ ಶಿಸ್ತಾಗೆ ಬೆಳೆಸ್ತಿದ್ರು, ನೀನು ಮುದ್ದು ಮಾಡಿನೇ ಎಲ್ಲ ಹಾಳಾಗಿರೋದು ಅಂತಾಳೆ ಧನ್ಯ. ನಾನು ಹಾಕಿದ ದಾರಿಲಿ ನನ್ನ ಮಕ್ಕಳು ನಡೀತಾರೆ ಅನ್ನೋ ವಿಷಯನ ಬಟ್ಟೆ ಥರ ನಾನು ಕಣ್ಣಿಗೆ ಕಟ್ಕೊಂಡಿದ್ದೆ, ಏನೂ ಕಾಣ್ತಿರ್ಲಿಲ್ಲಮ್ಮ. ಅದು ನಾನು ತುಂಬ ದೂರಕ್ಕೆ ನಡೆಸದೆ ಈ ಥರ ಬೀಳಿಸಿ ಬಿಡ್ತು ಅಂತಾರೆ ನಂದನ್. ಹಾಗೆ ಹೇಳಿದರೆ ಹೇಗಪ್ಪ, ನಾಳೆ ರಕ್ಷಣೆ ಯಾವನು ಸಿಕ್ಕನು ದಿಶ್ ದಿಕ್ಕು ದೆಸೆ ಇಲ್ದವನ್ನ ಕಟ್ಕೊಂಡು ಬಂದರೆ ಆಗಿದ್ದಾಯಿತು ಅಂತ ಅವಳನ್ನು ಕಳಿಸ್ಬಿಡ್ತೀರಾ, ಇಲ್ಲ ಮನೆ ಅಳಿಯ ಮಾಡ್ಕೋತೀರಾ ಅಂತಾಳೆ ಧನ್ಯ. ಧನ್ಯ ಸಾಕು, ನಮಗೆ ಇದ್ರ ಬಗ್ಗೆ ಮಾತಾಡೋಕೆ ಇಷ್ಟ ಇಲ್ಲ ಅಂತ ನಂದನ್ ಹೋಗ್ತಾರೆ. ಬಾವ ಆರಾಮಾಗಿದ್ದೀರಾ ಅಂತಾನೆ ಕೇಶವ. ಆರಾಮಾಗಿದ್ದೀನಿ ಅಂತಾರೆ ಚಿದಾನಂದ. ಬಾವ, ನಿಮ್ಮನ್ನು ಒಂದು ಪ್ರಶ್ನೆ ಕೇಳ್ತೀನಿ, ನಿಮ್ಮೆದುರುಗಡೆ ನಿಮ್ಮ ಹೆಂಡ್ತಿನ ಯಾರಾದರೂ ಬೈದರೆ ನೋಡ್ಕೊಂಡು ಸುಮ್ಮನೆ ಇರ್ತೀರಾ ಅಂತಾನೆ ಕೇಶವ. ಖಂಡಿತ ಇಲ್ಲ ಅಂತಾರೆ ಚಿದಾನಂದ. ಅಲ್ವಾ, ಇದನ್ನು ನಿಮ್ಮ ಹೆಂಡ್ತಿಗೂ ಸ್ವಲ್ಪ ಅರ್ಥ ಮಾಡಿಸಿ ಬನ್ರೋ ಅಂತ ಕೇಶವ ಹೋಗ್ತಾನೆ. ನೋಡಿದ್ಯಮ್ಮ ನಿನ್ನ ಮಗನ, ಒಡ ಹುಟ್ಟಿದ ಅಕ್ಕ ನೋವಲ್ಲಿ ತನ್ನ ಹೆಂಡ್ತಿನ ಒಂದು ಮಾತು ಹೇಳೋ ಹಾಗಿಲ್ಲ, ಆಗಲೇ ಕೋಪ ಉಕ್ಕಿ ಬರುತ್ತೆ ಅಂತ ಅಮೂಲ್ಯ ಹತ್ರ ಬಂದು, ಏನೇ ಹಾಗೆ ನೋಡ್ತಿದ್ಯಾ, ಚಿಕ್ಕ ವಯಸ್ಸಿನಿಂದ ನಿನ್ನ ನೋಡ್ತಿದ್ದೀನಿ, ನಮ್ಮ ಮನೆಯವ್ರ ಮೇಲೆ ನಿಮ್ಮ ಮನೆಯವ್ರ ಜಗಳಕ್ಕೆ ಬಂದಾಗೆಲ್ಲ ನಿಮ್ಮ ಅಪ್ಪ ಚಿಕ್ಕಪ್ಪನ ಜೊತೆ ಸೇರ್ಕೊಂಡಿರ್ತಿದ್ದೆ, ಆದರೆ ಈಗ ಈ ಮನೆ ಮಗನ ಮೇಲೆ ಲವ್ ಆಗಿ ಮದುವೆನೇ ಆಗಿದೆಯಾ ಅಂತಾಳೆ ಧನ್ಯ. ಋಣಾನುಬಂಧ ರೂಪೇಣ ಪಶುಪತಿ ಸು ಸುತಾಲಯ ಅನ್ನೋದನ್ನು ಕೇಳಿಲ್ವಾಕ್ಕ ನೀವು? ಋಣ ಇಲ್ಲದೆ ಯಾವ ಸಂಬಂಧನೂ ಆಗಲ್ಲ, ಅದರಲ್ಲೂ ಗಂಡ ಹೆಂಡತಿ ಸಂಬಂಧ ಸ್ವರ್ಗದಲ್ಲಿ ನಿಶ್ಚಯ ಆಗಿರುತ್ತೆ ಅಂತಾಳೆ ಮೀನಾ. ಏನೇ ನಿಂದು, ನೀನು ಮಾತು ಚೆನ್ನಾಗಿ ಆಡ್ತೀಯ ಅಂತ ನನಗೆ ಗೊತ್ತು, ಹಾಗಂತ ನನ್ನ ಬಾಯಿ ಮುಚ್ಚೋಕೆ ಬರಬೇಡ ಅಂತಾಳೆ ಧನ್ಯ. ಹೋಗಲಿ ಬಾ ಅಮ್ಮ ಧನ್ಯ ಅಂತಾರೆ ಗಿರಿಜಾ. ಬಿಡಮ್ಮ, ಇವ್ರುಗಳ ಮುಖ ನೋಡ್ತಿದ್ರೆ ಮೈ ಉರಿತಿದೆ ಅಂತ ಧನ್ಯ ಹೋಗ್ತಾಳೆ. ಈಚೆ ಎಲ್ಲರೂ ಎಣ್ಣೆ ಹಚ್ಕೊಳ್ಳೋಕೆ ಕೂತಿರ್ತಾರೆ, ಹೆಂಗಸರೆಲ್ಲ ನಿಂತಿರ್ತಾರೆ. ಗಿರಿಜಾ ಎಣ್ಣೆ ಹಚ್ಚಿ ಅಂತಾರೆ ನಂದನ್. ಹಚ್ತೀನಿ, ಏನ್ರಮ್ಮ ಮುಖ ನೋಡ್ತಿದ್ದೀರಾ ನೀವು? ನಿಮ್ಮ ನಿಮ್ಮ ಗಂಡಂದ್ರಿಗೆ ಎಣ್ಣೆ ಹಚ್ಚಿ, ಧನ್ಯ ನೀನು ಅಳಿಯಂದ್ರಿಗೆ ಎಣ್ಣೆ ಹಚ್ಚಮ್ಮ ಅಂತಾರೆ ಗಿರಿಜಾ. ಏನು ಬೇಕಾಗಿಲ್ಲ ನನಗೆ, ಇದು ತವ್ರ ಮನೆಯೇ ಅನಿಸ್ತಿಲ್ಲ, ಯಾವುದೋ ಧರ್ಮಛತ್ರಕ್ಕೆ ಬಂದಂಗಿದೆ, ಯಾರ್ಯಾರ ಮುಖನೋ ನೋಡೋ ಹಾಗಾಗಿದೆ, ನಿಮ್ಮನ್ನು ನೋಡಿ ಮಾತಾಡಿಸಿ ಹೋಗೋಣ ಅಂತ ಅಷ್ಟೇ ಬಂದೆ, ನೀವು ಮುಂದುವರಿಸಿ ಅಂತಾಳೆ ಧನ್ಯ. ನೀವು ಹಚ್ಚಿ ಅಂತ ಮೀನಾ ಅಮೂಲ್ಯಂಗೆ ಹೇಳ್ತಾರೆ. ಗಿರಿಜಾ ಈ ಕಾಡು ಪಾಪ ಮೈಗೆ ನಾನು ಎಣ್ಣೆ ಹಚ್ಚಬೇಕಾ, ಎಲ್ಲ ನನ್ನ ಕರ್ಮ ಅಂತ ಅಮೂಲ್ಯ ವಲ್ಲಭನಿಗೆ ಎಣ್ಣೆ ಹಾಕಿ ಉಜ್ತಾಳೆ. ಏ ಎಣ್ಣೆ ಹಾಕಿ ಸ್ನಾನ ಮಾಡಿಸ್ತಿದ್ಯಾ, ಎಮ್ಮೆಗೆ ಸ್ನಾನ ಮಾಡಿಸ್ತಿದ್ಯಾ, ಸ್ವಲ್ಪ ಮೆತ್ತಗೆ ತಿಕ್ಕು, ಸ್ಕಿನ್ ಹರಿದೇ ಹೋಗ್ಬಿಟ್ಟಿತ್ತು ಅಂತಾನೆ ವಲ್ಲಭ. ನನ್ನ ಮಗನೇ ಆಗ ನಾನು ಕೆಳಗೆ ಬಿದ್ದಾಗ ನಕ್ಕದೆ ಅಲ್ವಾ, ಈಗ ಬಾಯಿಗೆ ಬಂದಂಗೆ ಬೈತೀಯಾ ಅಂತ ಅಲ್ಲಿರೋ ಕಲ್ಲನ್ನು ತಗೊಂಡು ವಲ್ಲಭನ ಬೆನ್ನನ್ನು ಉಜ್ಜುತ್ತಾಳೆ ಅಮೂಲ್ಯ. ನೋವಿಂದ ಅಮ್ಮ ಅಂತ ಕೂಗ್ತಾನೆ ವಲ್ಲಭ. ಎಲ್ಲರೂ ಅವನ್ನೇ ನೋಡ್ತಾರೆ. ಏನಾಯಿತು ಅಂತಾರೆ ಗಿರಿಜಾ. ಅಮೂಲ್ಯ ಉಗುರಲ್ಲಿ ಪರಿಚಿದ್ಲು ಅನ್ಸುತ್ತೆ. ಅಮೂಲ್ಯ ಅವರೇ ಸ್ವಲ್ಪ ಮೆತ್ತಗುಜ್ಜಿಸ್ತೀರಾ ಅಂತಾನೆ ವಲ್ಲಭ. ಕಟ್ಕೊಂಡಿರೋ ಹೆಂಡ್ತಿನ ಬಹುವಚನದಲ್ಲಿ ಮಾತಾಡಿಸ್ತಿದ್ಯಾ, ನಡ್ಸು ನಡ್ಸು, ಇನ್ನೂ ಈ ಕಣ್ಣಲ್ಲಿ ಏನೇನು ನಡ್ ನೋಡಬೇಕು ಅಂತಾಳೆ ಧನ್ಯ. ಸಾರಿ ರೀ, ಗೊತ್ತಾಗಿಲ್ಲ ಅಂತಾಳೆ ಅಮೂಲ್ಯ. ಅಮ್ಮು ನೀನು ನಿನ್ನ ಗಂಡನ ತಲೆಗೆ ಎಣ್ಣೆ ಹಾಕಿ ತಟ್ಟು ಅಂತಾಳೆ ಮೀನಾ. ಆಗ ಅಮೂಲ್ಯ ಬೇಕು ಅಂತಾನೆ ಗಟ್ಟಿಯಾಗಿ ತಟ್ತಾಳೆ. ಆಯ್ತಾ ಗಿರಿಜಾ, ಬೇಗ ಬೇಗ ಸ್ನಾನ ಮಾಡಿ, ಅಂಗಡಿ ಪೂಜೆಗೆ ಹೋಗಬೇಕು, ಪುರೋಹಿತರು ಬರ್ತಿದ್ದಾರೆ, ತಡ ಮಾಡಬೇಡಿ ಅಂತ ನಂದನ್ ಹೋಗ್ತಾರೆ. ಈಚೆ ಅಮೂಲ್ಯ ರೂಮಲ್ಲಿ ಸೀರೆ ಉಟ್ಕೊಳ್ಳುವಾಗ ವಲ್ಲಭ ತಲೆ ಒರೆಸ್ಕೊತಾ ರೂಮಿಗೆ ಬರ್ತಾನೆ. ಅಮ್ಮ ಈಡಿಯಟ್, ಒಂದು ಹೆಣ್ಮಗು ಇರೋ ರೂಮಿಗೆ ಡೋರ್ ನಾಕ್ ಮಾಡಿಕೊಂಡು ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಅಂತಾಳೆ ಅಮೂಲ್ಯ. ಡ್ರೆಸ್ ಮಾಡ್ಕೊಳ್ಳುವಾಗ ರೂಮನ್ನು ಲಾಕ್ ಮಾಡ್ಕೊಳ್ಳು, ಕಾಮನ್ ಸೆನ್ಸ್ ಇಲ್ವಾ ನಿನಗೆ ಅಂತಾನೆ ವಲ್ಲಭ. ಆಗ ಅಮೂಲ್ಯ ಬೈತಾಳೆ, ಅಂಗಡಿಗೆ ಹೋಗಬೇಕು, ಬೇಗ ರೆಡಿಯಾಗಿ ಸಾಯಿ ಅಂತ ವಲ್ಲಭ ಹೋಗ್ತಾನೆ. ಆಗ ಅಮೂಲ್ಯ ಡೋರ್ ಕ್ಲೋಸ್ ಮಾಡ್ಕೋತಾಳೆ. ಈಚೆ ವಲ್ಲಭ ಮೀನಾ ಹತ್ರ ಬಂದು, ಅತ್ತಿಗೆ ಗೂಬೆಗೆ ಸೀರೆ ಉಟ್ಕೊಳ್ಳೋಕೆ ಗೊತ್ತಿಲ್ವಂತೆ, ಸ್ವಲ್ಪ ಹೆಲ್ಪ್ ಮಾಡಿ ಅಂತಾನೆ. ಸರಿ ವಲ್ಲಭ ಅಂತ ಮೀನಾ ಡೋರ್ ಬಡಿತಾಳೆ. ಮತ್ತ್ಯಾಕೆ ಬಂದೆ ಲೂಸು ಅಂತಾಳೆ ಅಮೂಲ್ಯ. ನಾನಮ್ಮು ಮೀನಾ ಅಂತಾಳೆ ಮೀನಾ. ಆಗ ಸಾರಿ ಅಂತ ಅಮೂಲ್ಯ ಡೋರ್ ಓಪನ್ ಮಾಡ್ತಾಳೆ. ಅಮ್ಮ ಅಮ್ಮು ಸೀರೆನ ಹೆರಿಗೆ ಮಾಡ್ತಾ, ಅಮ್ಮು ನೀನು ಏನಾದರೂ ನನ್ನ ಕರಿ ಅಂತ ವಲ್ಲಭಂಗೆ ಹೇಳ್ತೀಯಾ ಅಂತಾಳೆ ಮೀನಾ. ಇಲ್ಲ ನಾನು ಹೇಳಿಲ್ಲ ಅಂತಾಳೆ ಅಮೂಲ್ಯ. ಎಂಥ ಸೂಪರಾಗಿರೋ ಗಂಡ ಸಿಕ್ಕಿದ್ದಾನೆ ನೋಡು ನಿನಗೆ, ಅವನು ಒಬ್ಬ ಗಂಡ, ಅವ್ನು ಮನ್ಸು ಮಾಡಿದಿದ್ರೆ ಇಲ್ಲೇ ಇರ್ಬೋದಾಗಿತ್ತು, ಆದರೆ ನೀನು ಸೀರೆ ಉಟ್ಕೊಳ್ತಿದ್ಯಾ ಅನ್ನೋ ಕಾರಣಕ್ಕೆ ಅವನು ಹೊರಗೆ ಬಂದ. ಅಷ್ಟೇ ಅಲ್ಲದೆ ಅವಳಿಗೆ ಸೀರೆ ಉಡ್ಸೋ ಉಟ್ಕೊಳ್ಳೋಕ್ಕೆ ಬರಲ್ಲ, ಹೆಲ್ಪ್ ಮಾಡಿ ಅಂತ ನನ್ನ ಹತ್ರ ಬಂದು ಹೇಳ್ದ. ಇಂಥ ಗುಣ ಇರೋ ಹುಡುಗ ನಿನಗೆ ಸಿಕ್ಕಿದ್ದಾನಲ್ಲ, ಸೂಪರ್ ಅಂತಾಳೆ ಮೀನಾ. ಈಚೆ ನಂದನ್ ಅಳಿಯಂದರೆ ಇತ್ತೀಚೆಗೆ ಮನೆ ಕಡೆ ಬರೋದೇ ಬಿಟ್ಟಿದ್ದೀರಲ್ಲ, ಏನಾದರೂ ಬೇಜಾರಾ ಅಂತಾರೆ ನಂದನ್. ಹಾಗೇನಿಲ್ಲ ಮಾವ, ಇತ್ತೀಚೆಗೆ ಐದಾರು ಕ್ರಿಮಿನಲ್ ಕೇಸಲ್ಲಿ ಗೆದ್ಬಿಟ್ನಲ್ಲ, ಹಾಗಾಗಿ ನನಗೆ ಫುಲ್ ಡಿಮಾಂಡ್, ಎಲ್ಲರೂ ಚಿದಾನಂದ ಅವರೇ ಬೇಕು ಅಡ್ವೊಕೇಟ್ ಅಂತ ನನ್ನ ಹತ್ರ ಬರ್ತಿದ್ದಾರೆ, ಹಾಗಂಗೆ ಬಿಡುವು ಸಿಗ್ತಿಲ್ಲ ಅಂತಾರೆ ಚಿದಾನಂದ. ಹಾಗಿದ್ರೆ ತುಂಬ ಎತ್ತರಕ್ಕೆ ಬೆಳೆದಿದ್ದೀರಾ ಅಂತಾರೆ ನಂದನ್. ಮಾವ, ಡಿಸೆಂಬರಲ್ಲಿ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಕಡೆಯಿಂದ ನನಗೆ ಅಮೇರಿಕಾಗೆ ಕಳಿಸ್ತಿದ್ದಾರೆ, ಅಲ್ಲಿ ದೊಡ್ಡ ದೊಡ್ಡ ಕಾನ್ ದೊಡ್ಡ ಕಾನ್ಫರೆನ್ಸ್ ಇರುತ್ತೆ, ಇಂಡಿಯಾ ಕಡೆಯಿಂದ ನಾನು ಹೋಗ್ತಿದ್ದೀನಿ ಅಂತಾನೆ ಚಿದಾನಂದ. ನಿಮ್ಮ ತಂದೆ ತಾಯಿಗೆ ಅದೆಷ್ಟು ಖುಷಿಯಾಗಿರುತ್ತೆ ಏನೋ, ನಿಮ್ಮಂಥ ಮಗನ ಪಡೆಯೋಕ್ಕೆ ಅವರು ಪುಣ್ಯ ಮಾಡಿದರು. ನನಗೂ ಏನೇನೋ ಆಸೆ ಇತ್ತು ನನ್ನ ಮಗ ಕಲೆಕ್ಟರ್ ಆಗಬೇಕು ಅಂತ, ಅದೆಲ್ಲ ಆಗಲ್ಲ ಬಿಡಿ. ಅದಿರಲಿ, ಅಮೇರಿಕಕ್ಕೆ ಹೋಗೋಕ್ಕೆ ಎಲ್ಲ ತಯಾರಿ ಆಗಿದೆಯಾ ಅಂತಾರೆ ನಂದನ್. ಲಕ್ಷಾಂತರ ರೂಪಾಯಿ ದುಡ್ಡು ಜೋಡಿಸ್ಬೇಕು, ನಾವು ಬೇರೆ ಹೊಸ ಮನೆ ಕಟ್ಟಿಸ್ತಿದ್ದೀವಲ್ವಾ, ನನ್ನ ಕೈಲಿ ಬೇರೆ ದುಡ್ಡಿಲ್ಲ ಅಂತಾರೆ ಚಿದಾನಂದ್. ಆ ಭಗವಂತ ಇದ್ದಾನೆ ಅಳಿಯಂದರೆ, ಚಿಂತೆ ಮಾಡಬೇಡಿ ಅಂತಾರೆ ಗಿರಿಜಾ. ಆಗ ಅಮೂಲ್ಯ ಮೀನಾ ಬರ್ತಾರೆ. ರೀ ಮಾತು ಮುಗ್ದಿದ್ರೆ ಹೊರಡೋಣವಾ, ನನಗೆ ಇಲ್ಲಿ ಇರೋಕ್ಕಾಗ್ತಿಲ್ಲ, ಯಾವ ಮುಖ ನೋಡಬಾರ್ದು ಅನ್ಕೋತೀನಿ, ಪದೇ ಪದೇ ಅದೇ ಮುಖ ಮುಂದೆ ಬರುತ್ತೆ ಅಂತಾಳೆ ಧನ್ಯ. ಧನ್ಯ ಅಂಗಡೀಲಿ ಪೂಜೆ ಇದೆ, ಮುಗಿಸ್ಕೊಂಡು ಹೋಗು ಅಂತಾರೆ ನಂದನ್. ಇಲ್ಲಪ್ಪ, ನಿಮ್ಮನ್ನು ನೋಡಬೇಕು ಅನಿಸ್ತು ಬಂದೆ, ಯಾರಿಗೆ ಗೊತ್ತು ಮುಂದಿನ ವರ್ಷ ನಾನು ಹಬ್ಬಕ್ಕೆ ಬರ್ತೀನೋ ಇಲ್ವೋ, ಸರಿ ಈಗ ಕುಂಕುಮ ಕೊಡು ಅಂತಾಳೆ ಧನ್ಯ.
ಮಾವ ಹೋಗಿ ಬರ್ತೀನಿ ಅಂತ ನಮಸ್ಕಾರ ಮಾಡ್ತಾರೆ ಚಿದಾನಂದ್. ಧನ್ಯನು ನಮಸ್ಕಾರ ಮಾಡ್ತಾಳೆ. ಏನೂ ಮಾಡೋಕ್ಕಾಗಲ್ಲ ಅಮ್ಮು, ಈ ಮಾತನ್ನು ಕೇಳಬೇಕು, ಸಹಿಸ್ಕೊಳ್ಳೇಬೇಕು ಅಂತಾಳೆ ಮೀನಾ. ನಂತರ ಎಲ್ಲರೂ ಅಂಗಡಿಗೆ ಬರ್ತಾರೆ. ಪುರೋಹಿತರು ಪೂಜೆ ಮಾಡ್ತಿರ್ತಾರೆ. ಗಿರಿಜಾ ಅವರೇ, ಪ್ರತಿ ವರ್ಷದಂತೆ ಆರತಿ ಮಾಡಿ ಬನ್ನಿ ಅಂತಾರೆ ಪುರೋಹಿತರು. ಪ್ರತಿ ವರ್ಷ ನಾನೇ ಆರತಿ ಮಾಡ್ತಿದ್ದೆ, ಈ ವರ್ಷ ನಮ್ಮ ಮನೆಗೆ ಇಬ್ಬರು ಸೊಸೆಯಂದರು ಬಂದಿದ್ದಾರೆ, ಅದಕ್ಕೆ ಆ ಲಕ್ಷ್ಮಿಗೆ ಈ ಲಕ್ಷ್ಮಿಯರು ಪೂಜೆ ಮಾಡ್ತಾರೆ ಅಂತಾರೆ ಗಿರಿಜಾ. ಕುಳ್ಳಿ, ನೀನು ಆರತಿ ಮಾಡಿದರೆ ದೇವ್ರು ಬಂದು ಎದೆಗೆ ಒದಿತಾನೆ, ಮುಚ್ಕೊಂಡು ಇಲ್ಲೇ ಇರು ಅಂತ ವಲ್ಲಭ ಹೇಳ್ತಾನೆ. ದೇವ್ರ ಥರ ಇರೋ ಅತ್ತೆಗೆ ದೆವ್ವದ ಥರ ಇರೋ ನಿನ್ನ ಮಗ ಹಿಂಗೆ ಹುಟ್ಟಿದ್ನೋ ಅಂತ ನನಗೆ ಡೌಟು ಅಂತಾಳೆ ಅಮೂಲ್ಯ. ಮೀನಾ ಅಮ್ಮು ಬೇಗ ಬನ್ನಿ ಅಂತಾರೆ ಗಿರಿಜಾ. ಇಬ್ಬರು ಆರತಿ ಮಾಡ್ತಾರೆ. ಎಲ್ಲರೂ ಭಕ್ತಿಯಿಂದ ಕೈನ ಮುಗಿತಾರೆ. ಆಗ ಕಸ್ಟಮರ್ ಒಬ್ಬರು ಬಂದು, ಪರವಾಗಿಲ್ಲ ನಂದಣ್ಣ, ಸೊಸೆಯಂದ್ರ ಕೈಲಿ ಲಕ್ಷ್ಮೀ ಪೂಜೆ ಮಾಡಿಸ್ತಿದ್ದೀರಾ, ನಂದಣ್ಣನ ಒಪ್ಪಿಗೆ ಇಲ್ಲದೆ ಅವರಿಬ್ಬರು ಮಕ್ಕಳು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡು ಮನೆಗೆ ಬಂದರು ಅಂತ ಊರಲ್ಲೆಲ್ಲ ಮಾತಾಡ್ತಿದ್ರು. ನಾವೇನೋ ನಿಮ್ಮಿಬ್ಬರು ಸೊಸೆಂದ್ರನ್ನ ಮನೆಯೊಳಗೆ ಸೇರಿಸಲ್ವೋ ನೀವು ಅನ್ನೋ ಅಂದ್ಕೊಂಡಿದ್ವಿ, ನೀವು ಮನೆಗೆ ಸೇರಿಸ್ಕೊಂಡಿದ್ದಲ್ಲದೆ ಅಂಗಡಿ ಪೂಜೆನೂ ಸೊಸೆಂದ್ರ ಕೈಲೇ ಮಾಡಿಸ್ತಿದ್ದೀರಾ, ಇದೆಲ್ಲ ನೋಡ್ತಿದ್ರೆ ನೀವೇ ನಿಮ್ಮ ಮಕ್ಕಳಿಗೆ ಓಡಿ ಹೋಗಿ ಮದುವೆ ಆಗಿ ಖರ್ಚೆಲ್ಲ ಉಳಿಯುತ್ತೆ ಅಂದ ಹಾಗಿದೆ ಅಂತಾರೆ. ನಂತರ ಮನೇಲಿ ಎಲ್ಲರೂ ಖುಷಿಯಿಂದ ರಾತ್ರಿ ಪಟಾಕಿ ಹಚ್ತಾ ಇರ್ತಾರೆ. ಆಗ ಶ್ರೀಕಂಠ ಬಂದು ರಕ್ಷಾ ಮುಖಕ್ಕೆ ನೀರನ್ನು ಎರಚ್ತಾನೆ. ಆಗ ವಲ್ಲಭ ಸಿಟ್ಟಿಂದ ಅವನ್ನ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.